ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಪರಭಾಷಾ ನಟಿ ತಮನ್ನಾ ಭಾಟಿಯಾ ನೇಮಕಕ್ಕೆ ಖಂಡನೆ, ಖ್ಯಾತ ನಟ ಕಮಲ್ ಹಾಸನ್ ಕ್ಷಮೆಯಾಚನೆಗೆ ಒತ್ತಾಯ. ಮಂಡ್ಯದಲ್ಲಿ ಕದಂಬ ಸೇನೆ ವತಿಯಿಂದ ಪ್ರತಿಭಟನೆ. ವಕೀಲರು ಮತ್ತು ಪೊಲೀಸರಿಗೆ ಉಪನ್ಯಾಸ ಕಾರ್ಯಕ್ರಮ, ನ್ಯಾಯಾಧೀಶರು ಸಾರ್ವಜನಿಕರಲ್ಲಿ ಅರಿವು ಮೂಡಿಸಿ ಉಪ ಲೋಕಾಯುಕ್ತ ಬಿ ವೀರಪ್ಪ ಕಳಕಳಿ. ಗೊರವನಹಳ್ಳಿ ಗ್ರಾಮಕ್ಕೆ ಮಾಜಿ ಸಂಸದೆ ಸುಮಲತಾ ಅಂಬರೀಶ್ ಭೇಟಿ, ಟ್ರಾಫಿಕ್ ಪೊಲೀಸರ ಕ್ರಮಕ್ಕೆ ಅಸಮಾಧಾನ, ಮಂಡ್ಯ ಪ್ರವಾಸ ಇನ್ನೂ ನಿರ್ಧರಿಸಿಲ್ಲ ಅಂತ ಹೇಳಿಕೆ. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯ, ಪಾಂಡವಪುರದಲ್ಲಿ ಪುರಸಭೆ ಸಿಬ್ಬಂದಿಗಳಿಂದ ಪ್ರತಿಭಟನೆ, ನ್ಯಾಯ ಸಿಗುವವರೆಗೆ ಹೋರಾಟದ ಎಚ್ಚರಿಕೆ. ಪಾರಂಪರಿಕ ಮೈಸೂರು ಸ್ಯಾಂಡಲ್ ಸೋಪ್ ಉತ್ಪನ್ನಗಳಿಗೆ ರಾಯಭಾರಿಯಾಗಿ ಪರಭಾಷೆ ನಟಿ ತಮನ್ನಾ ಭಾಟಿರವರನ್ನ ನೇಮಕ ಮಾಡಿರುವ ಕ್ರಮವನ್ನು ಖಂಡಿಸಿ, ಜೊತೆಗೆ ಕನ್ನಡ ನಾಡು ನುಡಿ ವಿರುದ್ಧವಾಗಿ ನಟ ಕಮಲ್ ಹಾಸನ್ ನೀಡಿರುವ ಹೇಳಿಕೆಯನ್ನು ಖಂಡಿಸಿ ಮಂಡ್ಯದಲ್ಲಿ ಕದಂಬ ಸೇನೆ ವತಿಯಿಂದ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಲಾಯಿತು. ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಜಮಾವಣೆಗೊಂಡ ಕದಂಬ ಸೇನೆ ಕನ್ನಡ ಸಂಘಟನೆಯ ಕಾರ್ಯಕರ್ತರು ತಮನ್ನಾ ಭೇಟಿಯ ಆಯ್ಕೆಯನ್ನು ವಿರೋಧಿಸಿದರು. ಜೊತೆಗೆ ಕಮಲ್ ಹಾಸನ್ ಹೇಳಿಕೆಯನ್ನು ಕೂಡ ಖಂಡಿಸಿದರು. ಪಾರಂಪರಿಕ ಮೈಸೂರು ಸ್ಯಾಂಡಲ್ ಸೋಪ್ ಉತ್ಪನ್ನಗಳಿಗೆ ರಾಯಭಾರಿಯಾಗಿ ಪರಭಾಷೆ ನಟಿ ತಮನ್ನಾ ಭಾಟಿಯಾ ಅವರನ್ನು ನೇಮಕ ಮಾಡಿರುವುದನ್ನು ಕೈಬಿಡಬೇಕು ಅಂತ ಒತ್ತಾಯಿಸಿದರು. ಇದರ ಜೊತೆಗೆ ಕನ್ನಡ ಕಡು ವಿರೋಧಿ ಕಮಲ್ ಹಾಸನ್ ರವರ ಹೇಳಿಕೆಯನ್ನು ಖಂಡಿಸಿದರು. ಕಮಲ್ ಹಾಸನ್ ರವರು ಕೂಡಲೇ ಕ್ಷಮೆ ಯಾಚಿಸಬೇಕು ಅಂತ ಒತ್ತಾಯಿಸಿದರು. ವಲಸಿಗ ಹಾವಳಿಯಿಂದ ತತ್ತರಿಸಿದ ಕರ್ನಾಟಕ ಮೊದಲು ವಲಸಿಗರನ್ನು ತಡೆಗಟ್ಟಬೇಕು, ಈಗಿರುವ ವಲಸಿಗರನ್ನು ತೊಲಗಿಸಬೇಕು, ಕನ್ನಡಿಗರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಅಂತ ಪ್ರತಿಭಟನಾಕಾರರು ತಮ್ಮ ಅಸಮಾಧಾನ ಹೊರಹಾಕಿದರು.
ಅದು ಮೇರು ನಟ, ಕನ್ನಡ ಶಕ್ತಿ ಡಾಕ್ಟರ್ ರಾಜ್ಕುಮಾರ್ ಸುಪ್ ಸುಪುತ್ರನ ಪಕ್ಕ ಇರುವಾಗ ಹೇಳ್ತಾರೆ, ತಮಿಳುನಾಡಿಂದಲೇ ತಮಿಳು ಭಾಷೆಯಿಂದಲೇ ಕನ್ನಡ ಹುಟ್ಟಿದ್ದು ಅಂತ ಹೇಳ್ತಾರೆ. ಆಗ ಅತ್ಯಂತ ನೋವಾಗೋದು ನಮ್ಗೇನು ಅಂದರೆ, ಶಿವಣ್ಣ ಅವಾಗ ಪ್ರತಿಭಟಿಸ್ಬೇಕಾಗಿತ್ತು, ಶಿವರಾಜ್ ಕುಮಾರ್ ಅವರು. ಇದಕ್ಕೆ ಕಾರಣ ನಮ್ಮ ರಾಜಕೀಯ ನಾಯಕರುಗಳು. ತಮಿಳರಿಗೆ ಹೋದರೆ ತಮಿಳಲ್ಲಿ ಭಾಷೆಯಲ್ಲಿ ಮಾತಾಡ್ತಾರೆ, ತೆಲುಗು ಹೋದರೆ ತೆಲುಗಲ್ಲಿ ಮಾತಾಡ್ತಾರೆ, ಹಿಂದಿಗೆ ಹೋದರೆ ಹಿಂದಿ ನಮ್ಮವರೇ ಮಾತಾಡ್ತಾರೆ. ಅದ್ರ ಜೊತೆಗೆ ಕನ್ನಡಿಗರು ಕೂಡ ಅವರ ಅರುಕು ಮುರುಕು ಭಾಷೆಗಳಲ್ಲಿ ಮಾತಾಡ್ತಾರೆ. ಇವತ್ತು ಮಂಡ್ಯದಲ್ಲೇ ಹಿಂದಿ ಮಾತಾಡೋಣ ಮಾತಾಡ್ಸೋಕ್ಕಾಗೋದಿಲ್ಲ, ನನಗೆ ಕನ್ನಡ ಬರೋದಿಲ್ಲ ಅಂತ ಹೇಳ್ತಾರೆ. ಇದು ಭಾಳ ಅತ್ಯಂತ ಅಕ್ಷಮ್ಯ ಅಪರಾಧ ಆಗಿದೆ. ಇವತ್ತು ಭಾರತೀಯ ಕಿಸಾನ್ ಸಂಘದ
ನೇತೃತ್ವವನ್ನು ಕನ್ನಡ ಸೇನೆ ರಾಜ್ಯಾಧ್ಯಕ್ಷರಾದ ಬೇಕರಿ ರಮೇಶ್ ಸೇರಿದಂತೆ ಅನೇಕರು ವಹಿಸಿದರು. ಸಾರ್ವಜನಿಕರಲ್ಲಿ ಕಾನೂನು ಅರಿವಿನ ಕೊರತೆ ಇದ್ದು, ಜಿಲ್ಲೆಯಲ್ಲಿನ ನ್ಯಾಯಾಧೀಶರು ತಿಂಗಳಿಗೆ ಎರಡು ಬಾರಿ ಹಳ್ಳಿಗಳಿಗೆ ಭೇಟಿ ನೀಡಿ ಕಾನೂನಿನ ಬಗ್ಗೆ ಅರಿವು ಮೂಡಿಸಿ ಅವರಿಗೆ ನ್ಯಾಯ ದೊರಕಿಸಿಕೊಡಬೇಕು ಅಂತ ನ್ಯಾಯಮೂರ್ತಿಗಳು ಹಾಗೂ ಉಪ ಲೋಕಾಯುಕ್ತರಾದಂಥ ಪಿ ವೀರಪ್ಪ ಮಂಡ್ಯದಲ್ಲಿ ತಿಳಿಸಿದರು.
ಸಾರ್ವಜನಿಕರಲ್ಲಿ ಕಾನೂನು ಅರಿವಿನ ಕೊರತೆಯಿದ್ದು, ಜಿಲ್ಲೆಯಲ್ಲಿನ ನ್ಯಾಯಾಧೀಶರು ತಿಂಗಳಿಗೆ ಒಂದೆರಡು ಬಾರಿ ಹಳ್ಳಿಗಳಿಗೆ ಭೇಟಿ ನೀಡಿ ಕಾನೂನಿನ ಬಗ್ಗೆ ಅರಿವು ಮೂಡಿಸಿ ಎಂದು ನ್ಯಾಯಮೂರ್ತಿ ಹಾಗೂ ಉಪ ಲೋಕಾಯುಕ್ತರಾದ ಬಿ ವೀರಪ್ಪ ಅವರು ತಿಳಿಸಿದರು. ಅವರು ಜಿಲ್ಲಾ ಪಂಚಾಯತ್ನ ಕಾವೇರಿ ಸಭಾಂಗಣದಲ್ಲಿ ಆಯೋಜಿಸಲಾಗಿದ್ದ ಜಿಲ್ಲೆಯ ನ್ಯಾಯಾಂಗ ಅಧಿಕಾರಿಗಳು, ವಕೀಲರು ಮತ್ತು ಲೋಕಾಯುಕ್ತ ಪೊಲೀಸ್ ಅಧಿಕಾರಿಗಳ ಉಪನ್ಯಾಸ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಹಿರಿಯ ನ್ಯಾಯಾಧೀಶರುಗಳು, ವಕೀಲರು ತಮ್ಮ ಕಾನೂನಿನ ಕೆಲಸದ ಜೊತೆಗೆ ಸಮಾಜ ಸೇವೆಯನ್ನ ಸಹ ಮಾಡಬೇಕಾಗಿದೆ. ಜನರ ನೋವಿಗೆ ಹಾಗೂ ಸಮಸ್ಯೆಗಳಿಗೆ ಸ್ಪಂದಿಸುವುದು ನಮ್ಮ ಜವಾಬ್ದಾರಿಯಾಗಿರುತ್ತದೆ ಎಂದರು. ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಅದರೊಟ್ಟಿಗೆ ಪತ್ರಿಕಾ ರಂಗಗಳು ನಿಸ್ವಾರ್ಥದಿಂದ ಕೆಲಸ ನಿರ್ವಹಿಸಬೇಕಿದೆ. ವಕೀಲರು ನ್ಯಾಯಾಂಗದ ಒಂದು ಭಾಗವಾಗಿದ್ದು ನ್ಯಾಯಾಂಗವನ್ನ ಬಲಿಷ್ಠಪಡಿಸುವಲ್ಲಿ ವಕೀಲರ ಪಾತ್ರ ಪ್ರಮುಖವಾಗಿರುತ್ತದೆ. ಹಾಗಾಗಿ ವಕೀಲರು ಆತ್ಮಸ್ಥೈರ್ಯದಿಂದ ಕೆಲಸ ನಿರ್ವಹಿಸಿ ಎಂದು ಹೇಳಿದರು.
ನ್ಯಾಯಾಂಗ ಬಂದಾಗ ನ್ಯಾಯಾಂಗ ಅಂದ ತಕ್ಷಣ ಬರೀ ಜಡ್ಜಸ್ ಆಗಲ್ಲ, ವಕೀಲರು ನ್ಯಾಯಾಂಗದ ಭಾಗ, ಕೋರ್ಟಿನ ಎಲ್ಲ ಸಿಬ್ಬಂದಿಗಳು ನ್ಯಾಯಾಂಗದ ಭಾಗ. ಯಾರ್ಯಾರು ನಾವು ನ್ಯಾಯಾಂಗದಲ್ಲಿ ಕೆಲಸ ಮಾಡ್ತಾರೋ ಎಲ್ಲರೂ ಪಾತ್ರ ಇದೆ. ಎಲ್ಲ ಒಂದು ಕಡೆ ನ್ಯಾಯಾಂಗದಲ್ಲೂ ಪಾರದರ್ಶಕತೆ ಕಮ್ಮಿ ಆಗ್ಬಿಟ್ಟಿದೆ ನನ್ನ ಭಾವನೆ. ಮೊನ್ನೆ ಮೊನ್ನೆ ನಾವು ನೋಡಿದ್ವಿ, ಡೆಲ್ಲಿಯಲ್ಲಿ ನಿಜ ಸುಳ್ಳು ಎನ್ಕ್ವೈರಿ ನಡೀತಾ ಇದೆ, ನ್ಯಾಯಾಧೀಶರ ಮನೆಯಲ್ಲಿ ದುಡ್ಡು ಸಿಕ್ತು ಅಂತ. ನನ್ನ ಪ್ರಕಾರ ನ್ಯಾಯಾಧೀಶರು ಆ ಮಟ್ಟಕ್ಕೆ ಹೋಗ್ಬೇಕು ಅಂದರೆ ಬೇರೆ ಯಾರೂ ನಮ್ಮ ಹತ್ರ ಬರೋಕ್ಕಾಗಲ್ಲ, ವಕೀಲರೇ ಕಾರಣ. ಅಲ್ಲಿ ವಕೀಲರೇ ಜಡ್ಜ್ಗಳಾಗಿ ಬರೋದು. ಪೂರ್ವಜನ್ಮ ವಾಸನೆ ಚೆನ್ನಾಗಿದ್ದರೆ ಇಲ್ಲಿ ಬಂದರೂ ಏನಾಗಲ್ಲ. ಪೂರ್ವಜನ್ಮ ವಾಸನೆ ಸರಿಯಾಗಿದ್ದರೆ, ಸರಿಯಾಗಿಲ್ಲ ಅಂದರೆ ಅವರೆಲ್ಲೋದು ಅದೇ ಕಾರಣ. Not only vakil, public prosecutors also, government pleaders also ನಾನು ನೋಡಿದ್ದೀನಿ. ಎಲ್ಲೋ ಒಂದು ಕಡೆ ನ್ಯಾಯಾಂಗ ಸಹ ವೀಕ್ ಆಗಿದೆ. ಈ ಮೂರು ಎರಡು ಶಾಸಕಾಂಗ ಕಾರ್ಯಾಂಗ ವೀಕ್ ಅಂತೆಲ್ಲ ಫುಲ್ಲು ನಿಂತೋಗಿದೆ, ನ್ಯಾಯಾಂಗನೂ ವೀಕ್ ಆಗಿದೆ. ಈ ಅಂಗಗಳ ವೀಕ್ ಆದ ಮೇಲೆ ಬಲಿಷ್ಠವಾದ ರಂಗ ಅಂದರೆ ಪತ್ರಿಕಾ ರಂಗ. ಅದು ನೈನ್ಟೀನ್ ಒನ್ನಲ್ಲಿ ಅನುಚ್ಛೇದ nineteen one freedom of speech, ಅವರು ಯಾರಿಗೂ ಬಗ್ಬೇಕಾಗಿಲ್ಲ. Pen is mightier than sword ಅಂತ ಆ ಕಾಲದಲ್ಲಿ ಎಲ್ಲಿ ಹೇಳಿದ್ರು. ಆ ಪೆನ್ನು ಸ್ವಲ್ಪ ಅಗಲ್ತಾ ಇದೆ. ಅವರು ಚೆನ್ನಾಗಿ ಹೈಲೈಟ್ ಮಾಡೋದು ಯಾವುದು ಅಂದರೆ, ಅಫ್ಕೋರ್ಸ್ ಮೂರು ದಿವಸದ ನಂದು ಈ ನಾನು ಸುತ್ತಿದ್ದೆಲ್ಲ ಭಾಳ ಚೆನ್ನಾಗಿ ಮಾಡಿದ್ರು ಮಂಡ್ಯ ನಮ್ಮ ಪ್ರೆಸ್ ಅವರು. ಎಲ್ಲೋ ಒಂದು ಕಡೆ ಅವಳ ಆಚಾರಕ್ಕೆ ಸಿಗಾಕೊಂಡ ಹೆಣ್ಣು ಮಗಳನ್ನ ವೈಭವೀಕರಣ ಮಾಡ್ತಾರೆ.
ಕಾರ್ಯಕ್ರಮದಲ್ಲಿ ಕರ್ನಾಟಕ ಲೋಕಾಯುಕ್ತರ ಉಪನಿಬಂಧಕರುಗಳಾದ ಶ್ರೀನಿವಾಸ್, ಅರವಿಂದ್, ಮಿಲನ, ಜಿಲ್ಲಾ ಕಾನೂನು ಸೇವೆ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಆನಂದ್, ರಾಜೇಂದ್ರ, ಸಿದ್ದರಾಜು ಹಾಗೂ ಅಪರ ಜಿಲ್ಲಾಧಿಕಾರಿ ಬಿಸಿ ಶಿವಾನಂದಮೂರ್ತಿ, ಹಿರಿಯ ಸಿವಿಲ್ ನ್ಯಾಯಾಧೀಶರುಗಳು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಮಂಡ್ಯದಲ್ಲಿ ಟ್ರಾಫಿಕ್ ಪೊಲೀಸರ ಎಡವಟ್ಟಿಗೆ ಪ್ರಾಣ ಕಳೆದುಕೊಂಡ ಮಗು ಸಾವು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮದ್ದೂರು ತಾಲೂಕಿನ ಗೊರವನಹಳ್ಳಿ ಗ್ರಾಮಕ್ಕೆ ಮಾಜಿ ಸಂಸದೆ ಹಾಗೂ ಚಿತ್ರನಟಿ ಸುಮಲತಾ ಅಂಬರೀಶ್ ಭೇಟಿ ನೀಡಿ ಸಾಂತ್ವನವನ್ನು ಹೇಳಿದರು.
ಮೃತ ಮಗುವಿನ ನಿವಾಸಕ್ಕೆ ಮಾಜಿ ಸಂಸದೆ ಸುಮಲತಾ ಭೇಟಿ ನೀಡಿದರು. ಗೊರವನಹಳ್ಳಿ ಗ್ರಾಮದಲ್ಲಿರುವ ನಿವಾಸಕ್ಕೆ ಭೇಟಿ ನೀಡಿ ಮಗುವಿನ ಪೋಷಕರಿಗೆ ಸುಮಲತಾ ಸಾಂತ್ವನ ನೀಡಿದರು. ಜೊತೆಗೆ ಕುಟುಂಬಸ್ಥರಿಂದ ಘಟನೆ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೂಡ ಸುಮಲತಾ ಪಡೆದುಕೊಂಡರು. ಪೊಲೀಸರ ಅಮಾನವೀಯ ಘಟನೆ ನಡವಳಿಕೆ ಬಗ್ಗೆ ಅಸಮಾಧಾನವನ್ನು ಹೊರಹಾಕಿದರು. ಅಮಾನತು ಕೇವಲ ಎರಡು ತಿಂಗಳಿಗಷ್ಟೇ ಸೀಮಿತವಾಗುತ್ತೆ. ಬಾಡಿ ಕ್ಯಾಮ್ ಹಾಕದ ಕಾರಣ ಸಸ್ಪೆಂಡ್ ಮಾಡಿದ್ದಾರೆ. ಮಗುವಿನ ಸಾವಿಗೆ ಕಾರಣರಾದವರಿಗೆ ಇಷ್ಟೇನ ಶಿಕ್ಷೆ ಅಂತ ಪ್ರಶ್ನೆ ಮಾಡಿದರು. ತಾಲೂಕು ಆಸ್ಪತ್ರೆಯಲ್ಲಿ ಸೂಕ್ತ ಚಿಕಿತ್ಸೆ ಸಿಗುತ್ತಿಲ್ಲ. ಯಾವುದೇ ಚಿಕಿತ್ಸೆ ಬೇಕಂದ್ರೂ ಮಂಡ್ಯಕ್ಕೆ ಹೋಗಿ ಅಂತಾರೆ. ಮಗುವನ್ನು ಮುಟ್ಟಿ ಸಹ ನೋಡಲಿಲ್ಲ. ಮಗುವನ್ನು ನನ್ನ ಕೈಯಲ್ಲಿ ತೊಳಸಿ ಒಂದು ಇಂಜೆಕ್ಷನ್ ಕೊಟ್ಟರು. ಪೊಲೀಸ್ ಹಾಗೂ ಆರೋಗ್ಯ ಇಲಾಖೆ ಈ ದುರ್ಘಟನೆಗೆ ನೇರ ಹೊಣೆ. ನಮಗಾದ ಅನ್ಯಾಯ ಬೇರೆ ಯಾರಿಗೂ ಆಗಬಾರದು ಅಂತ ಮಗುವಿನ ಪೋಷಕರು ತಮ್ಮ ಅಳಲು ತೋಡಿಕೊಂಡ್ರು. ಮೃತ ಮಗುವಿನ ಪೋಷಕರಿಗೆ ಪರಿಹಾರವನ್ನು ಕೂಡ ಸುಮಲತಾ ನೀಡಿದರು. ಅಂಬರೀಷ್ ಫೌಂಡೇಶನ್ ವತಿಯಿಂದ ಪರಿಹಾರದ ಚೆಕ್ ಅನ್ನು ನೀಡಲಾಯಿತು. ಮುಂದುವರೆದು ಮಾತನಾಡಿದ ಸುಮಲತಾ, ಮಂಡ್ಯ ಪ್ರವಾಸದ ಬಗ್ಗೆ ಇನ್ನೂ ಕೂಡ ಪ್ಲಾನ್ ಹಾಕಿಲ್ಲ. ಮುಂದಿನ ದಿನಗಳಲ್ಲಿ ಪ್ಲಾನ್ ಹಾಕ್ತೀನಿ. ಈಗ ಅಜ್ಜಿಯಾಗಿದ್ದೀನಿ, ಮನೆಯಲ್ಲಿ ಮೊಮ್ಮಗು ಇದೆ, ಮೊಮ್ಮಗು ಜೊತೆ ಸ್ವಲ್ಪ ಹೆಚ್ಚಿನ ಸಮಯ ಕಳೀತಿದ್ದೀನಿ ಅಂತ ಸುಮಲತಾ ಸುದ್ದಿಗಾರರಿಗೆ ತಿಳಿಸಿದರು.
ದೌರ್ಜನ್ಯದಿಂದ ಅನ್ಯಾಯವಾಗಿ ಚಿಕ್ಕ ಮಗು ಪ್ರತೀಕ್ಷಾ ಪ್ರಾಣವನ್ನೇ ಕಳ್ಕೊಳ್ಳೋ ಒಂದು ಅನಾಹುತ ನಡೀತು ಮಂಡ್ಯದಲ್ಲಿ. ಇದು ನಿಜಕ್ಕೂ ಯಾರಿಗೂ ಆಗಬಾರ್ದು ಇಂಥ ಒಂದು ಅನ್ಯಾಯ. ಇದನ್ನು ಯಾವ ಬೇಜವಾಬ್ದಾರಿಯಿಂದ ಹ್ಯಾಂಡಲ್ ಮಾಡಿದ್ರು ಪೊಲೀಸರು, ಆ ನಂತರ ಅವ್ರಿಗೆ ಯಾವ ರೀತಿ ಆ್ಯಕ್ಷನ್ ತಗೊಳ್ತಾರೆ, ಅಥವಾ ಇಲ್ಲಿ ನಮ್ಮ ಹಳ್ಳಿಗಳಲ್ಲಿ ಹೆಲ್ತ್ ಸೆಂಟರ್ಸಲ್ಲಿ ಡಾಕ್ಟರ್ಸ್ ಅವರ ಒಂದು ಬೇಜವಾಬ್ದಾರಿತನ, ಇದೆಲ್ಲ ಕೇಳಿ ತುಂಬ ತುಂಬ ನೋವಾಗ್ತಾ ಇದೆ. ಯಾಕಂದರೆ ಮಗುಗೆ ನಾಯಿ ಕಚ್ಚಿದೆ ಅಂದರೆ ಲೋಕಲಾಗಿ ಅದಕ್ಕೂ ಟ್ರೀಟ್ಮೆಂಟ್ ಕೊಡೋಕ್ಕಾಗದೆ, ಅಟ್ಲೀಸ್ಟ್ ಅದು ಏನು ಅಂತ ವಿಚಾರಿಸೋಕೆ ರೆಡಿ ಇಲ್ಲದೆ ಇರೋ ಒಬ್ಬ ಡಾಕ್ಟ್ರು, ಪೊಲೀಸರದ್ದು ಎಷ್ಟು ತಪ್ಪಿದೆಯೋ ಡಾಕ್ಟ್ರದ್ದು ಅಷ್ಟೇ ತಪ್ಪಿದೆ ಅನ್ನೋದು ನನ್ನ ಅನಿಸಿಕೆ. ಖಂಡಿತ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಎಲ್ಲರೂ ಮಾತಾಡಿ ನಾನು ಇದಕ್ಕೆ ಯಾವ ರೀತಿ ಕ್ರಮ ವಹಿಸ್ತೀರಾ ಅನ್ನುವಂಥ ಪ್ರಶ್ನೆಯನ್ನು ಕೇಳೇ ಕೇಳ್ತೀನಿ. ಆ ಕುಟುಂಬದ ಆ ಕುಟುಂಬಕ್ಕೆ ಆಗಿರೋ ಅನ್ಯಾಯ ಅವ್ರ ಪರವಾಗಿ ನಾನು ನಿಂತ್ಕೊಂಡು ಒಂದು ಹೋರಾಟ ಮಾಡೇ ಮಾಡ್ತೀನಿ ಅಂತ ಹೇಳೋಕೆ ಇಷ್ಟ.
ಆರ್ಥಿಕವಾಗಿ ಸಹಾಯ ಕೂಡ ಮಾಡಿದ್ರಿ ಮೇಡಮ್, ಏನ್ ಹೇಳಿದ್ರು?
ಆರ್ಥಿಕವಾಗಿ ಸಹಾಯ ಅನ್ನೋದು ಇಲ್ಲಿ ದೊಡ್ಡದಾಗಿ ನನಗೆ ಹೇಳೋಕೆ ಇಷ್ಟ ಇಲ್ಲ. ಯಾಕೆಂದರೆ ಅದು ನಾವು ಏನೇ ಮಾಡಿದ್ರು, ಏನೇ ಮಾತುಗಳು ಸಾಂತ್ವನದ ಸಾಂತ್ವನದ ಮಾತುಗಳು ಹೇಳಿದ್ರು ಮಗುನ ಯಾರೂ ವಾಪಸ್ ತಂದು ಕೊಡೋಕ್ಕಾಗಲ್ಲ. ಅವ್ರಿಗಾಗಿರೋ ನೋವನ್ನು ನಾವು ಯಾರೂ ಫುಲ್ಫಿಲ್ ಮಾಡೋಕ್ಕಾಗಲ್ಲ. ಏನೋ ಒಂದು ಸಣ್ಣ ಒಂದು ಸಪೋರ್ಟ್, ಮೋರಲ್ ಸಪೋರ್ಟ್ ಅನ್ನೋ ರೀತಿಯಲ್ಲೇ ಮಾಡಿದ್ದದು. ಖಂಡಿತ ಇನ್ನೂ ಇನ್ನೂ ಮಾಡಬೇಕಾಗಿದೆ ಆ ಕುಟುಂಬಕ್ಕೆ. ಯಾಕೆಂದರೆ ಇದು ನ್ಯೂಸಲ್ಲಿ ಒಂದು ಮೂರ್ನಾಲ್ಕು ದಿನ ಓಡ್ಬೋದು, ಬಟ್ ಅವ್ರಿಗೆ ಜೀವನ ಪೂರ್ತಿ ಇದು ಕಾಡುವಂಥ ವಿಷಯ, ಅದು ಎಂದೆಂದಿಗೂ ಅವ್ರು ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ಅವ್ರಿಗಾಗಿರೋ ಅನ್ಯಾಯಕ್ಕೆ ನಾವು ಎಲ್ಲರೂ ಜೊತೆಯಲ್ಲಿ ನ್ಯಾಯ ನಿಂತ್ಕೊಂಡು ನ್ಯಾಯ ಕೊಡಿಸ್ಲೇಬೇಕು.
ಈ ವಿಷಯದಲ್ಲಿ ನಾನು ಮಾಧ್ಯಮದವ್ರಿಗೂ ನಾನು ನನ್ನ ಒಂದು ಅಭಿನಂದನೆ ಹೇಳ್ತೀನಿ. ಯಾಕೆಂದರೆ ಇಂಥ ವಿಷಯಗಳು ನೀವು ಪ್ರಾಮಿನೆಂಟಾಗಿ ಹೈಲೈಟ್ ಮಾಡಿದಾಗಲೇ ನಮಗೆ ಅಲ್ಲಲ್ಲಿ ಯಾವ ರೀತಿ ಪರಿಸ್ಥಿತಿ ಇದೆ ನಮ್ಮ ವ್ಯವಸ್ಥೆಯಲ್ಲಿ, ಈಗ ಹೆಲ್ತ್ ಡಿಪಾರ್ಟ್ಮೆಂಟ್ ಇರ್ಬೋದು, ಟ್ರಾಫಿಕ್ ಪೊಲೀಸ್ ಇರ್ಬೋದು, ಪೊಲೀಸರಲ್ಲಿರ್ಬೋದು, ಅಧಿಕಾರಿಗಳ ವಿಷಯ ಇರ್ಬೋದು, ಎಂತೆಂಥ ಒಂದು ಉಡಾಫೆತನದಿಂದ ಅಲ್ಲಲ್ಲಿ ಕೆಲಸ ನಡೆಯುತ್ತೆ, ಅವರ ಬೇಜವಾಬ್ದಾರಿತನದಿಂದ ಒಂದು ಇಡೀ ಕುಟುಂಬಕ್ಕೆ ಅನ್ಯಾಯ ಆಗ್ತಿದೆ ಅನ್ನೋದು ಹೈಲೈಟ್ ಆಗುತ್ತೆ. ಸೊ ಖಂಡಿತ ನಿಮಗೂ ನಾನು ಇದರಲ್ಲಿ ಅಪ್ರಿಸಿಯೇಷನ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊದಲೇ ಹೇಳ್ತಿದ್ದೆ, ಅವ್ರಿಗೂ ಹೇಳಿದ್ದೆ, ನನ್ನ ದಿಶಾ ಸಭೆಗಳಲ್ಲಿ ಪ್ರತಿ ಒಂದು ಸಲ ಇಂಥ ವಿಷಯಗಳನ್ನೇ ನಾನು ಪ್ರಸ್ತಾಪ ಮಾಡಿದ್ದೀನಿ. ನಮ್ಮ ಹೆಲ್ತ್ ಕೇರ್ ಸೆಂಟರ್ಸಲ್ಲಿ ಸರಿಯಾದ ವ್ಯವಸ್ಥೆ ಇಲ್ಲ, ಸರಿಯಾದ ಡಾಕ್ಟರ್ಸ್ ಇಲ್ಲ, ಡಾಕ್ಟರ್ಸ್ ನೇಮ್ಸ್ ಆದ್ಮೇಲೂ ಅವ್ರು ಬಂದು ಬರೀ ಒಂದು ಕಾಟಾಚಾರಕ್ಕೆ ಬಂದು ಅಟೆಂಡೆನ್ಸ್ ಹಾಕಿಬಿಟ್ಟು ಹೊರಟೋಗ್ತಾರೆ. ಅವ್ರನ್ನ ಯಾರು ಒಂದು ಮಾನಿಟರ್ ಮಾಡುವಂಥ ವ್ಯವಸ್ಥೆನೂ ಮಾಡ್ತಾ ಇಲ್ಲ ಅನ್ನೋವಂಥ ವಿಚಾರ ನಾನು ಲಾಸ್ಟ್ ಟೈಮು ನಮ್ಮ ಹೆಲ್ತ್ ಮಿನಿಸ್ಟ್ರಿಲಿ ಬಂದಾಗ ಒಂದು ಸಭೆಯಲ್ಲಿ ಸಿಕ್ಕಿದಾಗ್ಲೂ ಹೇಳಿದ್ದೆ ನಾನು. ಖಂಡಿತ ಮತ್ತೆ ಇನ್ನೊಮ್ಮೆ ಅವರ ಗಮನಕ್ಕೆ ತಂದು ಇದಕ್ಕೆ ಒಂದು ಆ್ಯಕ್ಷನ್ ತಗೊಳ್ಳೋವಂಥ ಒಂದು ಒತ್ತಡ ಅವ್ರ ಮೇಲೆ ನಾನು ತರ್ತೀನಿ.
ಮೇಡಮ್, ಮಂಡ್ಯ ಪ್ರಾಬ್ಲಮ್ ಕೂಡ ನಿಮ್ಮನ್ನ ಯಾವ
ಯಾವ ಬೇಸರನೂ ಇಲ್ಲ. ಎಲ್ಲ ನಾವು ನಾವು ಪಕ್ಷದಲ್ಲಿ ಏನೇನು ನಡೀತಾ ಇದೆ ಅನ್ನೋದು ನಾವು ಇಂಟರ್ನಲಿ ಡಿಸ್ಕಸ್ ಮಾಡ್ತೀವಿ ಹೊರತು ಈ ರೀತಿ ಪಬ್ಲಿಕ್ಕಾಗಿ ಅದರ ಬಗ್ಗೆ ಚರ್ಚೆ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. Thank you.
ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಒತ್ತಾಯಿಸಿ ಪಾಂಡವಪುರ ಪುರಸಭೆ ಆವರಣದಲ್ಲಿ ಸ್ಥಳೀಯ ಸಂಸ್ಥೆಗಳಲ್ಲಿ ಹೊರಗುತ್ತಿಗೆ ಅಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಸಿಬ್ಬಂದಿ ಪ್ರತಿಭಟನೆ ನಡೆಸಿ ತಮ್ಮ ಅಸಮಾಧಾನವನ್ನು ಹೊರಹಾಕಿದರು. ಪಾಂಡವಪುರ ಪುರಸಭೆ ವತಿಯಿಂದ ಪೌರ ನೌಕರರನ್ನ ಸರ್ಕಾರಿ ನೌಕರರಂತ ಪರಿಗಣಿಸಿ ಅಂತ ಪ್ರತಿಭಟನೆ ನಡೆಸಲಾಯಿತು. ಜ್ಯೋತಿ ಸಂಜೀವಿನಿ, ಕೆಜಿಐಡಿ ಸೇರಿದಂತೆ ಸರ್ಕಾರಿ ನೌಕರರು ಪಡೆಯುವ ಎಲ್ಲ ಸೌಲಭ್ಯಗಳನ್ನು ನೀಡಬೇಕು ಅಂತ ಪ್ರತಿಭಟನಾಕಾರರು ಒತ್ತಾಯಿಸಿದರು. ಸ್ಥಳೀಯ ಸಂಸ್ಥೆಗಳಲ್ಲಿ ಹೊರಗುತ್ತಿಗೆ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನೀರು ಸರಬರಾಜು ಚಾಲಕರು, ಲೋಡರ್ಸ್, ಯುಜಿಡಿ ಸಹಾಯಕರು ಸೇರಿದಂತೆ ವಿವಿಧ ವೃಂದದ ಹೊರಗುತ್ತಿಗೆ ನೌಕರರನ್ನು ನೇರ ಪಾವತಿಗೆ ಒಳಪಡಿಸಬೇಕು ಅಂತ ಅವರು ಒತ್ತಾಯಿಸಿದರು. ಕಸ ಸಂಗ್ರಹ, ವಿಲೇವಾರಿ, ಸ್ವಚ್ಛತೆ, ನೀರು ಪೂರೈಕೆ, ಒಳಚರಂಡಿ ನಿರ್ವಹಣೆ, ಎಲ್ಲ ನೌಕರರಿಗೆ ಎಸ್ಎಫ್ಸಿ ಮುಕ್ತ ನಿಧಿಯಿಂದ ವೇತನ ಹಾಗೂ ಸಂಘದ ಬೇಡಿಕೆಗಳನ್ನು ಈಡೇರಿಸುವವರೆಗೂ ಹೋರಾಟ ನಿಲ್ಲಿಸುವುದಿಲ್ಲ ಅಂತ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಸ್ವರ್ಣವಾಹಿನಿಯೊಂದಿಗೆ ಮಾತನಾಡಿದ ಪುರಸಭೆ ಅಧ್ಯಕ್ಷರಾದ ಜ್ಯೋತಿ ಲಕ್ಷ್ಮೀ ಬಾಬುರವರು, ನ್ಯಾಯ ಸಿಗುವವರೆಗೂ ನಮ್ಮ ಹೋರಾಟ ನಿಂತು ರಾಜ್ಯದ ಎಲ್ಲ ಪೌರಕಾರ್ಮಿಕರಿಗೂ ನ್ಯಾಯ ಸಿಗಬೇಕು ಅಂತ ಒತ್ತಾಯಿಸಿದರು. ಸದಸ್ಯರಾದ ಚಂದ್ರು ಮಾತನಾಡಿ, ಕೊರೋನಾ ಮಹಾಮಾರಿ ಬಂದಂಥ ಸಂದರ್ಭದಲ್ಲಿ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಪಾದಗಳನ್ನು ತೊಳೆದು ಪೌರಕಾರ್ಮಿಕರನ್ನ ಗೌರವಿಸಿದರು. ಅಂಥ ಪೌರಕಾರ್ಮಿಕರು ಈ ದಿನ ಸಂಕಷ್ಟದಲ್ಲಿ ಸಿಲುಕಿದ್ದು ನ್ಯಾಯ ದೊರಕಿಸಿಕೊಡಬೇಕು ಅಂತ ಒತ್ತಾಯಿಸಿದರು.
ಎಲ್ಲ ಪೌರ ಕಾರ್ಮಿಕರನ್ನ ಕಾಯಂಗೊಳಿಸ್ಕೊಂಡು ಆದಷ್ಟು ಬೇಗ ಅವರ ಬೇಡಿಕೆಗಳನ್ನ ಈಡೇರಿಸಿ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ನಾವು ಸಾಂಕೇತಿಕವಾಗಿ ಎಲ್ಲ ಪೌರ ಕಾರ್ಮಿಕರ ಪರವಾಗಿ ಬೆಂಬಲವನ್ನು ನೀಡ್ತೇವೆ.
ನಿಮ್ಮದು ಹೋರಾಟ ಮಾಡ್ತೀರಾ?
ನಮಗೆ ನ್ಯಾಯ ಸಿಗುವವರೆಗೂ ಹೋರಾಟ ಮಾಡ್ತೀವಿ ನಾವು.
ಬೆಂಬಲ.
ಪ್ರತಿಭಟನೆಯಲ್ಲಿ ಈಶ್ವರ್, ಜ್ಯೋತಿಲಕ್ಷ್ಮಿ ಬಾಬು, ಅಶೋಕ್, ಚಂದ್ರು, ಪಾರ್ಥಸಾರಥಿ, ಇಮ್ರಾನ್ ಶರೀಫ್, ಶಿವಕುಮಾರ್ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. ಮಂಡ್ಯದಲ್ಲಿ ಇತ್ತೀಚೆಗೆ ಸಾವನ್ನಪ್ಪಿದ ಮದ್ದೂರು ತಾಲೂಕಿನ ಗೊರವನಹಳ್ಳಿ ಗ್ರಾಮದ ಮೃತ ಮಗುವಿನ ಕುಟುಂಬಕ್ಕೆ ಮದ್ದೂರು ಕ್ಷೇತ್ರದ ಶಾಸಕರಾದ ಕದಲೂರು ಉದಯ್ ಭೇಟಿ ನೀಡಿ ಸಾಂತ್ವನ ನೀಡಿದರು. ಮಂಡ್ಯದಲ್ಲಿ ಪೊಲೀಸರ ಎಡವಟ್ಟಿಗೆ ಮಗು ಸಾವನ್ನಪ್ಪಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮದ್ದೂರು ತಾಲೂಕಿನ ಗೊರವನಹಳ್ಳಿ ಗ್ರಾಮಕ್ಕೆ ಶಾಸಕ ಕದಲೂರು ಉದಯ್ ಭೇಟಿ ನೀಡಿ ಸಾಂತ್ವನ ನೀಡಿದರು. ಸಂಚಾರಿ ಪೊಲೀಸರ ವಾಹನ ತಪಾಸಣೆ ವೇಳೆ ಆಯತಪ್ಪಿ ಬಿದ್ದು ಮೃತಪಟ್ಟಿದ್ದಂಥ ವೃತ್ತಿಕ್ಷ ಮನೆಗೆ ಶಾಸಕರು ಭೇಟಿ ನೀಡಿದರು. ಕುಟುಂಬ ಸದಸ್ಯರ ಬಳಿ ಘಟನೆ ಸಂಬಂಧ ಮಾಹಿತಿಯನ್ನು ಶಾಸಕರು ಪಡೆದುಕೊಂಡರು. ತಪ್ಪಿತಸ್ಥರ ವಿರುದ್ಧ ಶಿಸ್ತು ಕ್ರಮದ ಭರವಸೆ ನೀಡಿದರು. ಜೊತೆಗೆ ಮೃತ ವೃತ್ತಿಕ್ಷ ಕುಟುಂಬಕ್ಕೆ ವೈಯಕ್ತಿಕವಾಗಿ ಶಾಸಕರು ಪರಿಹಾರ ನೀಡಿದರು.
ಯಾವ ಯಾರು ಅವಿವೇಕಿಗಳು ತಿಳುವಳಿಕೆ ಇಲ್ಲದೆ ಅವ್ರು ಮಾಡವ್ರೆ.
ಈಗ ಮಗಳಿಗೆ ಮೂರು ವರ್ಷ ಸಾಕ್ಬೇಕು ಅಂದ್ರೆ ಒಂದು ಹತ್ತು ಇಪ್ಪತ್ತು ಲಕ್ಷ ಗಂಟು ದುಡ್ದು
ಸರ್ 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 ಬಂದು ಹುಷಾರಿಲ್ಲ ಸರ್, ಮೈಸೂರಿಗೆ ಕರ್ಕೊಯ್ತೀನಿ ಸರ್.
ನಾಲ್ಕು ವರ್ಷ ಅದು ಮೂಡುದ ಇದು ನಾಲ್ಕು ವರ್ಷ ಅಲ್ಲಿಗೆ ಒಂಬತ್ತು ತಿಂಗಳು ನೋಡಿ ಅಲ್ಲಿಂದ ಎಷ್ಟು ಖರ್ಚು
ಇವತ್ತು ಜ್ವರ ಬಂತು, ಮೈಸೂರಿಗೆ ಕರ್ಕೊಯ್ತೀನಿ ಸರ್ ನಾನು.
ಆಯ್ತು, ಏನೋ ಕೆಟ್ಟ ಟೈಮ್ ಆಗೋಗಿದೆ.
ಮಾಡವನೆ, ಇಷ್ಟು ಹಣ.
ಆಂಬ್ಯುಲೆನ್ಸ್ ವ್ಯವಸ್ಥೆಯನ್ನು ಕಲ್ಪಿಸದಿರುವ ಬಗ್ಗೆ ಪೋಷಕರು ಶಾಸಕರ ಬಳಿ ಅಳಲು ತೋಡಿಕೊಂಡರು. ಡಿಸಿ ಎಸ್ಪಿ ದಕ್ಷಿಣ ವಲಯ ಐಜಿಪಿ ಬಳಿ ದೂರವಾಣಿ ಮೂಲಕ ಸಂಪರ್ಕಿಸಿ ಘಟನೆ ವಿರುದ್ಧ ಪೊಲೀಸ್ ಸಿಬ್ಬಂದಿಗಳ ವಿರುದ್ಧ ಕ್ರಮ ಜರುಗಿಸುವಂತೆ ತಿಳಿಸಿದ್ದೇನೆ. ಮೂವರು ಸಿಬ್ಬಂದಿಗಳನ್ನು ಅಮಾನತುಗೊಳಿಸಿರುವುದಾಗಿ ಶಾಸಕರು ಹೇಳಿದರು. ಕೆಲವರು ರಾಜಕೀಯ ದುರುದ್ದೇಶಕ್ಕೆ ಬಳಸಿಕೊಂಡಿದ್ದಾರೆ. ಶವಾಗಾರದಲ್ಲಿದ್ದ ಮಗುವನ್ನು ತಂದು ಬೀದಿಗಿಳಿದು ಪ್ರತಿಭಟನೆ ಮಾಡಿದ್ದಾರೆ ಎಂದು ಆರೋಪ ಮಾಡಿದರು.
ಮೊನ್ನೆ ನಾನು ಇಲ್ಲೇ ಇದ್ದೆ, ಆ್ಯಕ್ಚುಲಿ ನಾಲ್ಕೈದು ದಿವಸ ಇಲ್ಲೇ ಇದ್ದೆ. ಮೊನ್ನೆ ಏನೋ ತುರ್ತಾಗಿ ಬೇರೆ ಕಾರ್ಯಕ್ರಮ ಇದ್ದೆ ಹೊರಟು ಬಿಟ್ಟಿದ್ದೆ. ಹೊರಟಾದ ಸಂದರ್ಭದಲ್ಲಿ ಹೀಗಾಗಿದೆ ಅಂತ ಕಾಲ್ ಮಾಡಿದ್ರು. ಕೂಡಲೇ ಎಸ್ ಪಿ, ಡಿ ಸಿ ಮತ್ತು I G P ಅವ್ರಿಗೆ ಮಾತಾಡಿ, ಹಿಂಗೆ ಪೊಲೀಸ್ ಇದರಿಂದ ಸಮಸ್ಯೆ ಈ ಥರ ಆಗಿದೆ ಅಂತ ಹೇಳಿದ್ಮೇಲೆ ಅವನು ಹತ್ತು ಹದಿನೈದು ನಿಮಿಷದಲ್ಲೇ ಸಸ್ಪೆನ್ಷನ್ ಮಾಡಿ ಅವ್ರನ್ನ ಯಾರು ಅಲ್ಲಿದ್ದವರು ಕರ್ತವ್ಯದವರು ಅವ್ರನ್ನ ಮಾಡಿ ಆರ್ಡ್ರ್ ಮಾಡಿದ್ದಾರೆ, ಒಳ್ಳೆ ಡಿಸೈಡ್ ಮಾಡಿದ್ದಾರೆ. ಇದರ ಮಧ್ಯ ಕೆಲವು ರಾಜಕೀಯ ದುರುದ್ದೇಶದಿಂದ ಪಾಪ ಅವರೆಲ್ಲ ಕುಟುಂಬದವರು ಹಾಸ್ಪಿಟ್ಲಿಗೆ ತಗೊಂಡೋಗಿ ಶವಗಾರದಲ್ಲಿ ಇಟ್ಟಿದ್ದಂಥ ಮಗುನ ಇವರು ಬೇಕಂತ ಒತ್ತಾಯಪೂರ್ವಕವಾಗಿ ಎತ್ಕೊಬಂದು ಇಟ್ಟು ಗಂಟೆಗಟ್ಟಲೆ ಸುಮ್ಮನೆ ಇಲ್ದಿರೋವೆಲ್ಲ ನಾನ್ ಸೆನ್ಸ್ ಕ್ರಿಯೇಟ್ ಮಾಡಿದರು ಯಾರೋ ಬಿ ಜೆ ಪಿ ಕಾರ್ಯಕರ್ತರು. ಇದೆಲ್ಲ ಮಾಡಬಾರ್ದು. ಸಾವಾದಾಗ ಅವ್ರವ್ರ ದುಃಖ ಅವ್ರಿಗೆ ಇರ್ತದೆ. ಘಟನೆಗಳು ನಡೆಯೋದು ಆಕಸ್ಮಿಕ, ಯಾರೂ ಉದ್ದೇಶಪೂರ್ವಕ ಮಾಡಿರಲ್ಲ. ಇದು ಯಾರು ಅನ್ಎಕ್ಸ್ಪೆಕ್ಟೆಡು ಆಕಸ್ಮಿಕವಾಗಿ ಆಗೋಗ್ಬಿಟ್ಟಿದೆ. ಅದನ್ನು ಸಮಾಧಾನ ಮಾಡೋದು, ಆ ವ್ಯವಸ್ಥೆ ಸರಿ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಆರೋಪ ಮಾಡ್ಕೊಂಡು ಇನ್ನೊಬ್ಬರ ಮೇಲೆ ಗೂಬೆ ಕೂರಿಸೋ ಕೆಲಸ ಇವು ಮಾಡಬಾರ್ದು ಯಾರನ್ನು.
ಮಾಜಿ ಪ್ರಧಾನಿ ಹಾಗೂ ಜೆಡಿಎಸ್ ರಾಷ್ಟ್ರೀಯ ಅಧ್ಯಕ್ಷರಾದ ದೇವೇಗೌಡರ ಜನ್ಮದಿನದ ಹಿನ್ನೆಲೆಯಲ್ಲಿ ಜೆಡಿಎಸ್ ಘಟಕದ ವತಿಯಿಂದ ಬೆಂಗಳೂರಿನಲ್ಲಿ ಬೃಹತ್ ಕ್ಯಾನ್ಸರ್ ಜಾಗೃತಿ ಜಾಥಾ ಯಶಸ್ವಿಯಾಗಿ ನಡೆಯಿತು. ಮಾಜಿ ಪ್ರಧಾನಿ ಹಾಗೂ ಜೆಡಿಎಸ್ ರಾಷ್ಟ್ರೀಯ ಅಧ್ಯಕ್ಷರಾದ ಎಚ್ ಡಿ ದೇವೇಗೌಡರ ಜನ್ಮದಿನದ ಅಂಗವಾಗಿ ನಗರ ಜೆಡಿಎಸ್ ಘಟಕದ ವತಿಯಿಂದ ಆರು ಕಿಲೋಮೀಟರ್ಗೂ ಹೆಚ್ಚು ದೂರ ಬೃಹತ್ ಕ್ಯಾನ್ಸರ್ ಜಾಗೃತಿ ಜಾಥಾವನ್ನು ಹಮ್ಮಿಕೊಳ್ಳಲಾಗಿತ್ತು. ಕರ್ನಾಟಕ ರಾಜ್ಯದಲ್ಲಿ ಕ್ಯಾನ್ಸರ್ ಪ್ರಕರಣಗಳು ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಜನರಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ಮಾಜಿ ಪ್ರಧಾನಮಂತ್ರಿಗಳ ಜನ್ಮದಿನದ ಸಂದರ್ಭವನ್ನು ಆಯ್ಕೆ ಮಾಡಿಕೊಂಡ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರು ಒಂಬತ್ತನೇ ಬ್ಲಾಕ್ ಬನ್ನಿಬೇರಿ ಸರ್ಕಲ್ನಿಂದ ಜಯನಗರ ಫೋರ್ತ್ ಬ್ಲಾಕ್ ಕಾಂಪ್ಲೆಕ್ಸ್ ಮಾರ್ಗವಾಗಿ ಸೌತ್ ಎಂಡ್ ಸರ್ಕಲ್ನಲ್ಲಿರುವ ಗುಣಶೀಲ ಆಸ್ಪತ್ರೆಯವರೆಗೆ ಕ್ಯಾನ್ಸರ್ ಜಾಗೃತಿ ಜಾಥಾವನ್ನು ಹಮ್ಮಿಕೊಂಡಿದ್ದರು.
ಸುಮಾರು ಆರು ಕಿಲೋಮೀಟರ್ಗೂ ಹೆಚ್ಚು ದೂರವಿದ್ದ ಜಾಥಾದ ನೇತೃತ್ವವನ್ನು ಬೆಂಗಳೂರು ಮಹಾನಗರ ಜೆಡಿಎಸ್ ಘಟಕದ ಅಧ್ಯಕ್ಷ ಹಾಗೂ ಮಾಜಿ ಶಾಸಕ ರಮೇಶ್ ಗೌಡ ವಹಿಸಿದರು. ಅಲ್ಲದೆ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಜೆಡಿಎಸ್ ಘಟಕದ ಅಧ್ಯಕ್ಷರಾದ ತುಳಸಿರಾಮ್ ಅವರು ಜಾಥಾವನ್ನು ಆಯೋಜಿಸಿದರು. ಕ್ಯಾನ್ಸರ್ ತಡೆಗಟ್ಟುವಿಕೆ ವಿಚಾರವಾಗಿ ಜನರಲ್ಲಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳುವ ಬಗ್ಗೆ ಮತ್ತು ಹೋಟೆಲ್ಗಳಲ್ಲಿ ಕಲರ್ ಮತ್ತು ಕೆಮಿಕಲ್ ಬಳಸಿ ಆಹಾರವನ್ನು ತಯಾರಿಸಿ ಮಾರಾಟ ಮಾಡದಂತೆ ಅವರಿಗೆ ಮನವರಿಕೆ ಮಾಡಿಕೊಡುವ ಕರಪತ್ರಗಳನ್ನು ಹೋಟೆಲ್ ಮಾಲೀಕರಿಗೆ, ಗ್ರಾಹಕರಿಗೆ ಹಾಗೂ ಜನತೆಗೆ ಹಂಚಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ರಮೇಶ್ ಗೌಡ, ಇತ್ತೀಚಿನ ದಿನಗಳಲ್ಲಿ ಕ್ಯಾನ್ಸರ್ ಮಹಾಮಾರಿ ವ್ಯಾಪಕವಾಗಿ ಎಲ್ಲ ವಯಸ್ಸಿನ ಜನರಲ್ಲೂ ಹರಳುತ್ತಿದೆ. ಜೀವನ ಶೈಲಿ ಕಲುಷಿತ ಇಲ್ಲವೇ ರಾಸಾಯನಿಕ ಮಿಶ್ರಿತ ಆಹಾರದಿಂದಲೇ ಇದು ಬರುತ್ತಿದೆ. ಹಾಗಾಗಿ ಜನತೆಯಲ್ಲಿ ಜಾಗೃತಿ ಮೂಡಿಸಬೇಕೆಂಬುದು ನಮ್ಮ ಪ್ರಯತ್ನವಾಗಿದೆ ಅಂತ ಹೇಳಿದರು. ಕಾರ್ಯಕ್ರಮದಲ್ಲಿ ಕೆ ವಿ ನಾರಾಯಣಸ್ವಾಮಿ, ಶೈಲಾ ಸಂತೋಷ್, ಲೋಕಸಭಾ ಕ್ಷೇತ್ರದ ನಾಗೇಶ್ವರರಾವ್, ಕನ್ಯಾಕುಮಾರಿ ಹಾಗೂ ಬಿ ಗಣೇಶ್ ಸೇರಿದಂತೆ ಅನೇಕ ಮುಖಂಡರು ಮತ್ತು ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ಎರಡ್ ಸಾವಿರದ ಇಪ್ಪತ್ತ್ಮೂರರ ವೇಳೆಗೆ ಹಸಿವು ಮುಕ್ತ ಜಗತ್ತು ನಿರ್ಮಿಸುವ ಸಂಕಲ್ಪ ಎಲ್ಲ ದೇಶಗಳ ಧ್ಯೇಯವಾಗಿದೆ ಅಂತ ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ ಸೌತ್ ಮಲ್ಟಿಪಲ್ ಕೌನ್ಸಿಲ್ ಅಧ್ಯಕ್ಷರಾದ ಕೆ ಟಿ ಹನುಮಂತು ಅಭಿಪ್ರಾಯಪಟ್ಟರು. ಮಂಡ್ಯದ ಮಲಬಾರ್ ಗೋಲ್ಡ್ ಮತ್ತು ಡೈಮಂಡ್ ಶೋರೂಮ್ ಸಭಾಂಗಣದಲ್ಲಿ ಆಯೋಜನೆ ಮಾಡಲಾಗಿದ್ದ ಮಲಬಾರ್ ಚಾರಿಟಬಲ್ ಟ್ರಸ್ಟ್ ಆಯೋಜಿಸಿದ್ದ ವಿಶ್ವ ಹಸಿವು ದಿನ ಮತ್ತು ನಿರ್ಗತಿಕರಿಗೆ ನಿರಂತರ ಆಹಾರ ವಿತರಣೆ ಕಾರ್ಯಕ್ರಮಕ್ಕೆ ಕೆ ಟಿ ಹನುಮಂತರವರು ಚಾಲನೆ ನೀಡಿದರು. ನಂತರ ಮಾತನಾಡಿದ ಹನುಮಂತರವರು, ಇದು ಮಹತ್ವದ ದಿನವಾಗಿದ್ದು ಹಸಿವು ಎನ್ನುವುದು ಜಾಗತಿಕ ಸಮಸ್ಯೆಯಾಗಿದೆ. ಹಸಿವು ನಿವಾರಣೆಗಾಗಿ ಮತ್ತು ಹಸಿವು ಮುಕ್ತ ಜಗತ್ತು ನಿರ್ಮಿಸುವ ಸಂಕಲ್ಪವನ್ನು ಪ್ರತಿಯೊಬ್ಬರು ಮಾಡಬೇಕಾಗಿದೆ ಅಂತ ಹೇಳಿದರು. ಹಸಿದವನಿಗೆ ಗೊತ್ತು ಅನ್ನದ ಮೌಲ್ಯ. ಸಾಕಷ್ಟು ಜನ ಮನೆ, ಸಭೆ, ಸಮಾರಂಭ ಮತ್ತು ಮದುವೆ ಕಾರ್ಯಗಳಲ್ಲಿ ಅರ್ಧಂಬರ್ಧ ಅನ್ನ ಆಹಾರ ಪದಾರ್ಥಗಳನ್ನು ತಿಂದು ಬಿಟ್ಟು ಬಿಡ್ತಾರೆ. ಜಗತ್ತಿನಲ್ಲಿ ಲಕ್ಷಾಂತರ ಮಂದಿ ಜನಕ್ಕೆ ಊಟವಿಲ್ಲದಂತಾಗಿದೆ. ಹಾಗಾಗಿ ಆಹಾರವನ್ನು ಯಾರು ಕೂಡ ಪೋಲು ಮಾಡಬಾರದು ಅಂತ ಹೇಳಿದರು.
ವರ್ಲ್ಡ್ ಹಂಗರ್ ಡೇ ಅಂದರೆ ವಿಶ್ವ ಹಸಿವಿನ ದಿನ ಅಂತೇಳಿ ಮಾಡಬೇಕು ಅಂತೇಳಿ ಕರೆ ಕೊಟ್ಟು ನಿರಂತರವಾಗಿ ಎರಡು ಸಾವಿರದ ಹನ್ನೊಂದರಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಿಮಗೆಲ್ಲ ಇವತ್ತು ಭಾಳಷ್ಟು ದೇಶಗಳು ಭಾಳಷ್ಟು ಮುಂದುವರೆದಿವೆ. ಈಗ ಆಹಾರ ಇದರಲ್ಲೂ ಕೂಡ ಸಾಕಷ್ಟು ಸಬಲೀಕರಣವನ್ನು ಸಾಧಿಸಿದ್ದಾರೆ. ಆದರೂ ಕೂಡ ಜಗತ್ತಲ್ಲಿ ಇವತ್ತು ಪ್ರಸ್ತುತ ಸುಮಾರು ಎಂಟು ಕೋಟಿ ಇಪ್ಪತ್ತಾರು ಲಕ್ಷ ಜನಕ್ಕೆ ಒಂದು ಊಟ ಸಿಗ್ತಾ ಇಲ್ಲ, ಅವರು ಹಸುವಿನಿಂದ ಬಳಲ್ತಾ ಇದ್ದಾರೆ ಅಂತಕ್ಕಂಥ ಅಂತವಂಥ ಅಂಕಿಅಂಶಗಳನ್ನು ಈಗ ಮೊನ್ನೆ ತಾನೇ ಬಿಡುಗಡೆ ಮಾಡಿದ್ದಾರೆ.
Malabar gold diamond showroom Mandya ಶಾಖೆಯ ವ್ಯವಸ್ಥಾಪಕರಾದ ದಿಲೀಪ್ ಕುಮಾರ್ ಹೆಗಡೆ ಮಾತನಾಡಿ, ಮಲಬಾರ್ ಚಾರಿಟಬಲ್ ಟ್ರಸ್ಟ್ ಆರಂಭವಾದಾಗಿನಿಂದ ಭಾರತದಾದ್ಯಂತ ಕೋಟ್ಯಾಂತರ ರೂಪಾಯಿಗೂ ಹೆಚ್ಚು ಆರ್ಥಿಕ ನೆರವು ನೀಡಲಾಗಿದೆ. ಹಸಿವು ಮುಕ್ತ ಜಗತ್ತು, ವಿದ್ಯಾರ್ಥಿ ವೇತನ, ಅಜ್ಜಿ ಮನೆ, ಮೈಕ್ರೋ ಲರ್ನಿಂಗ್ ಸೆಂಟರ್, ವೈದ್ಯಕೀಯ ವಸತಿಗೆ ನೆರವು, ಮದುವೆಗೆ ನೆರವು, ಸಂಚಾರಿ ವೈದ್ಯಕೀಯ ಸೌಲಭ್ಯ ಸೇರಿದಂತೆ ಹತ್ತು ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ಅವರು ವಿವರಣೆ ನೀಡಿದರು.
ಮಲಬಾರ್ ಚಾರಿಟಬಲ್ ಟ್ರಸ್ಟ್ ಆರಂಭವಾದಾಗಿನಿಂದ ಭಾರತದಾದ್ಯಂತ ಮುನ್ನೂರ ಹತ್ತು ಕೋಟಿಗೂ ಹೆಚ್ಚು ಆರ್ಥಿಕ ನೆರವನ್ನು ನೀಡಲಾಗಿದೆ.
ಇನ್ನೊಂದು ಇವತ್ತಿನ ಹಸಿವು ಮುಕ್ತ ಜಗತ್ತು. ನಾವು ಭಾರತದ ನೂರ ಹನ್ನೆರಡು ನಗರಗಳಲ್ಲಿ ಇಪ್ಪತ್ತೈದು ಪಾಯಿಂಟ್ ಫೋರ್ ಮಿಲಿಯನ್ ಊಟವನ್ನು ವಿತರಿಸಲಾಗುತ್ತಿದೆ. ಇಲ್ಲಿಯವರೆಗೆ ಐವತ್ತ್ಮೂರು ಕೋಟಿಗೂ ಹೆಚ್ಚು ನೆರವು ನೀಡಿದ್ದೇವೆ. ಕರ್ನಾಟಕದಲ್ಲಿ ಬೆಂಗಳೂರು, ಮಂಗಳೂರು, ಮೈಸೂರು, ಕಲಬುರಗಿ, ಹುಬ್ಬಳ್ಳಿ, ಬೆಳಗಾವಿ, ಉಡುಪಿ, ದಾವಣಗೆರೆ, ವಿಜಯಪುರ, ಬಳ್ಳಾರಿ, ಶಿವಮೊಗ್ಗ, ಹಾಸನ, ಧಾರವಾಡ, ಬೀದರ, ಚಿಕ್ಕಮಗಳೂರು, ಮಂಡ್ಯ, ರಾಯಚೂರು, ಕೋಲಾರ ಈ ಹತ್ತೊಂಬತ್ತು ಸ್ಥಳಗಳಲ್ಲಿ ಪ್ರತಿ ದಿವಸ ಏಳು ಸಾವಿರದ ನಾಲ್ಕುನೂರ ಇಪ್ಪತ್ತೈದು ಊಟವನ್ನು ನಾವು ಕೊಡ್ತಾ ಇದ್ದೇವೆ. ಇಲ್ಲಿಯವರೆಗೆ ಹದಿನೆಂಟು ರಾಜ್ಯಗಳಲ್ಲಿ ಒಂದು ಲಕ್ಷದ ಹದಿನಾಲ್ಕು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರಿಗೆ ಸುಮಾರು ಎಪ್ಪತ್ತೇಳು ಕೋಟಿ ನಲವತ್ತು ಲಕ್ಷ ವಿದ್ಯಾರ್ಥಿ ವೇತನವನ್ನು ನೀಡಲಾಗಿದೆ. ಕರ್ನಾಟಕದಲ್ಲಿ ಇಲ್ಲಿಯವರೆಗೆ ಮೂವತ್ತೊಂದು ಸಾವಿರದ ಐದುನೂರು ವಿದ್ಯಾರ್ಥಿನಿಯರಿಗೆ ಸುಮಾರು ಇಪ್ಪತ್ತೊಂದು ಕೋಟಿ ಐವತ್ತೇಳು ಲಕ್ಷ ವಿದ್ಯಾರ್ಥಿ ವೇತನವನ್ನು ನೀಡಲಾಗಿದೆ. ಈ ವರ್ಷ ಅಂದರೆ ಲಾಸ್ಟ್ ಫೈನಾನ್ಷಿಯಲ್ ಇಯರ್ಲಿ ನಾವು ನಾಲ್ಕುನೂರ ತೊಂಬತ್ತು ಕಾಲೇಜುಗಳಲ್ಲಿ ಐದು ಸಾವಿರದ ಐನೂರ ಒಂದು ವಿದ್ಯಾರ್ಥಿಗಳಿಗೆ ಸುಮಾರು ನಾಲ್ಕು ಪಾಯಿಂಟ್ ಸೆವೆನ್ ಫೋರ್ ಕೋಟಿಗಳಷ್ಟು ವಿದ್ಯಾರ್ಥಿ ವೇತನವನ್ನು ಕೊಟ್ಟಿದ್ದೇವೆ.
ಕಾರ್ಯಕ್ರಮದಲ್ಲಿ ನಗರಸಭಾ ಅಧ್ಯಕ್ಷರಾದ ನಾಗೇಶ್, ನಗರಸಭಾ ಸದಸ್ಯರಾದ ಮಂಜುಳಾ, ಮುಖಂಡರಾದ ಸುರೇಶ್, ಅಭಿಷೇಕ್, ಗುರುಸಿದ್ದು, ಅಮರಗೌಡ, ಸೋಮಶೇಖರ್ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. ಮಂಡ್ಯ ತಾಲೂಕಿನ ಮಾರಗೌಡನಹಳ್ಳಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಕಾಂಗ್ರೆಸ್ ಬೆಂಬಲಿತ ರಾಜು ಹಾಗೂ ಉಪಾಧ್ಯಕ್ಷರಾಗಿ ಶಿವಮಾದಯ್ಯ ಅವಿರೋಧವಾಗಿ ಆಯ್ಕೆಯಾದರು. ಮಂಡ್ಯ ತಾಲೂಕಿನ ಮಾರಗೌಡನಹಳ್ಳಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷ ಬೆಂಬಲಿತ ಎಂಟಿ ರಾಜು ಹಾಗೂ ಉಪಾಧ್ಯಕ್ಷರಾಗಿ ಶಿವಮಾದಯ್ಯರವರು ಅವಿರೋಧವಾಗಿ ಆಯ್ಕೆಯಾದರು. ಟೇಕ್ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಎಂಟಿ ರಾಜುರವರು ಕಾವೇರಿ ಭವನದ ಶಾಸಕರ ಕಚೇರಿಯಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಗೌಡ ಗಣಿಗ ಮತ್ತು ಕಾಂಗ್ರೆಸ್ ಮುಖಂಡರು ಹಾಗೂ ಮಾರಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಜಿ ವಸಂತಕುಮಾರ್ ಅವರನ್ನು ಆತ್ಮೀಯವಾಗಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು, ನೂತನ ಅಧ್ಯಕ್ಷರು ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಪ್ರಗತಿದಾಯಕವಾಗಿ ಕೆಲಸ ಮಾಡುವಂತೆ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿಯ ನಿರ್ದೇಶಕರಾದ ಜಯಪ್ರಕಾಶ್, ಎಂಸಿ ರಾಜಣ್ಣ, ಸೋಮಶೇಖರ್, ಜಯಣ್ಣ, ಗಿರೀಶ್, ಪ್ರವೀಣ್ ಸೇರಿದಂತೆ ಇತರರು ಹಾಜರಿದ್ದರು. Association of Lions Club International ಮತ್ತು ಮಾಂಡವ್ಯ ನಗರ ಅಲಯನ್ಸ್ ಸಂಸ್ಥೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನೂತನ ಪದಾಧಿಕಾರಿಗಳ ಅಧಿಕಾರ ಸ್ವೀಕಾರ ಸಮಾರಂಭ ವಿಶೇಷವಾಗಿ ನಡೆಯಿತು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅಲಯನ್ಸ್ ಪದಾಧಿಕಾರಿಗಳ ಅಧಿಕಾರ ಸ್ವೀಕಾರ ಸಮಾರಂಭ ಅರ್ಥಪೂರ್ಣವಾಗಿ ನಡೆಯಿತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅಲಯನ್ಸ್ ಸಂಸ್ಥೆಯ ಆಡಳಿತಾಧಿಕಾರಿಗಳಾದ ಕೆ ಟಿ ಹನುಮಂತರವರು, ಅಲಯನ್ಸ್ ಸಂಸ್ಥೆ ಪ್ರತಿಯೊಬ್ಬರಿಗೂ ಕೂಡ ನಾಯಕತ್ವ ಗುಣವನ್ನು ಕಲಿಸಿಕೊಳ್ಳುತ್ತದೆ. ನಾಯಕತ್ವವನ್ನು ಹೇಗೆ ರೂಪಿಸಬೇಕು ಎಂಬುದನ್ನು ಅಲಯನ್ಸ್ ಸಂಸ್ಥೆ ಹೇಳಿಕೊಳ್ಳುತ್ತದೆ. ಹಾಗಾಗಿ ಅಲಯನ್ಸ್ ಸಂಸ್ಥೆ ವಿಶೇಷವಾಗಿದೆ ಅಂತ ಹೇಳಿದರು. ಈ ನಿಟ್ಟಿನಲ್ಲಿ ಹೆಚ್ಚು ಸದಸ್ಯರನ್ನ ಮಾಡುವ ಮೂಲಕ ಸಂಘಟನೆಗೆ ಹೆಚ್ಚು ಒತ್ತು ನೀಡಬೇಕು ಅಂತ ಹೇಳಿದರು. ನೂತನ ಅಧ್ಯಕ್ಷರಾದ ಶಿವಕುಮಾರ್ ಅವರು ಕೂಡ ಒಳ್ಳೆಯ ಸಂಘಟನೆಗಾರರಾಗಿದ್ದು ಕ್ರಿಯಾಶೀಲ ವ್ಯಕ್ತಿತ್ವವುಳ್ಳವರಾಗಿದ್ದಾರೆ. ಅವರ ಅವಧಿಯಲ್ಲಿ ಹೆಚ್ಚಿನ ಸಂಘಟನೆ ಆಗಲಿ ಅಂತ ಅವರು ಆಶಯ ವ್ಯಕ್ತಪಡಿಸಿದರು.
ನಾಯಕರಾಗಿ ಬೆಳೆದಿದ್ದಾರೆ. ಒಂದು ನಾಗರಾಜ್ ಬೈರಿಯವರು, ಎರಡು ಮಾದೇಗೌಡರು.
ಯಾಕೆ ಅಂತಂದ್ರೆ ಇದು ಅಲಯನ್ಸ್ ಸಂಸ್ಥೆಯಲ್ಲಿ ಮಾತ್ರ ಸಾಧ್ಯ, ಲಯನ್ಸ್ ಸಂಸ್ಥೆಯಲ್ಲಿ ಇದು ಸಾಧ್ಯ. ಸರ್ ಮಲ್ಟಿಪಲ್ ಬಿಟ್ಟು ಮುಂದೆ ಹೋಗೋಕ್ಕಾಗಲ್ಲ, ಅವರು ಅಷ್ಟೇ, ಮಾದೇವರು ಅಷ್ಟೇ ಮಲ್ಟಿಪಲ್ ಬಿಟ್ಟು ಮುಂದೆ ಹೋಗೋಕ್ಕಾಗಲ್ಲ. ಇಲ್ಲಿ ಇವತ್ತು ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವಾರ್ಡ್ ಬಂದಿದೆ ಅವ್ರಿಗೆ, ಯಾವುದಾದ್ರು ಮೆಗಾಸ್ಟಾರ್ ಅವಾರ್ಡ್ ಅಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎರಡನೇ ಗವರ್ನರ್ ಇವರು ಆ ಅವಾರ್ಡ್ ಬಂದಿರತಕ್ಕಂಥದ್ದು. ನಮ್ಮ ಲಯನ್ಸ್ ಅಲ್ಲಿ ಸಾಧ್ಯ ಆಯ್ತಾ ಅದು? ಹಾಗಾಗಿ ಇವರಿಬ್ಬರು ನಾನು ಇವತ್ತು ಅಭಿನಂದಿಸ್ತಾ ಈ ಅಲಯನ್ಸ್ ಸಂಸ್ಥೆನಲ್ಲಿ ಏನೆಲ್ಲ ಬೆನಿಫಿಟ್ ಇದೆ ಅನ್ನೋದಕ್ಕೆ ನಿಮಗೆ ನಾನು ಹೇಳಿದ್ದು.
ಸಮಾರಂಭದಲ್ಲಿ ನಾಗರಾಜ್ ವಿ ಬೈರಿ, ಮಾದೇಗೌಡ, ಶಶಿಧರ್ ಈಚಕೆರೆ, ಚಂದ್ರಶೇಖರ್, ಜಗದೀಶ್ ಸೇರಿದಂತೆ ಇತರೆ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ಕೆಆರ್ಪೇಟೆ ತಾಲೂಕಿನ ಕತ್ತರಘಟ್ಟ ಗ್ರಾಮದಲ್ಲಿ ದಲಿತ ರೈತನ ಜೀವಂತ ದಹನ ಕ್ರಮ ಖಂಡಿಸಿ ಹಾಗೂ ಮಂಡ್ಯದಲ್ಲಿ ಪೊಲೀಸರ ತಪಾಸಣೆ ವೇಳೆ ಸಂಚಾರಿ ಪೊಲೀಸ್ ಎಡವಟ್ಟಿನಿಂದ ಮಗು ಸಾವನ್ನಪ್ಪಿರುವ ಕ್ರಮವನ್ನು ಖಂಡಿಸಿ ಭಾರತೀನಗರದ ಹೆದ್ದಾರಿಯಲ್ಲಿ ಪ್ರಗತಿಪರ ಸಂಘಟನೆಗಳ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಕೆಆರ್ಪೇಟೆ ತಾಲೂಕಿನ ಕತ್ತರಘಟ್ಟ ಗ್ರಾಮದಲ್ಲಿ ನಡೆದ ದಲಿತ ರೈತನ ಜೀವಂತ ದಹನ ಖಂಡಿಸಿ ಹಾಗೂ ಮಂಡ್ಯದಲ್ಲಿ ಪೊಲೀಸರ ತಪಾಸಣೆ ವೇಳೆ ಸಂಚಾರಿ ಪೊಲೀಸ್ ಎಡವಟ್ಟಿನಿಂದ ಬೈಕ್ನಿಂದ ಮಗು ಕೆಳಗೆ ಬಿದ್ದು ಸಾವನ್ನಪ್ಪಿರುವ ಘಟನೆಯನ್ನು ಖಂಡಿಸಿ ಮಂಡ್ಯ ಜಿಲ್ಲೆಯ ಭಾರತೀನಗರದ ಹೆದ್ದಾರಿಯಲ್ಲಿ ಪ್ರಗತಿಪರ ಸಂಘಟನೆಗಳ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಭಾರತೀನಗರದ ಮದ್ದೂರು ಮಳವಳ್ಳಿ ಹೆದ್ದಾರಿಯ ವಿಶ್ವೇಶ್ವರಯ್ಯ ವೃತ್ತದ ಬಳಿ ಜಮಾಯಿಸಿದ ಪ್ರಗತಿಪರ ಸಂಘಟನೆಯ ಕಾರ್ಯಕರ್ತರು ಪೊಲೀಸರ ದೌರ್ಜನ್ಯವನ್ನು ಮತ್ತು ನಿರ್ಲಕ್ಷ್ಯತನವನ್ನು ಖಂಡಿಸಿದರು. ಮದ್ದೂರು ತಾಲೂಕು ಗೊರವನಹಳ್ಳಿ ಗ್ರಾಮದ ವಾಣಿ ಹಾಗೂ ಮಹೇಶ್ ದಂಪತಿಯ ಮೂರು ವರ್ಷದ ರಿತಿಕ್ಷಾ ಬೈಕ್ನಿಂದ ಬಿದ್ದು ಸಾವನ್ನಪ್ಪಲು ಪೊಲೀಸರೇ ನೇರ ಕಾರಣರಾಗಿದ್ದಾರೆ ಅಂತ ಆಪಾದಿಸಿದರು. ಇವರಿಗೆ ಸರ್ಕಾರ ಮತ್ತು ಸಂಬಂಧಿಸಿದ ಇಲಾಖೆಯಿಂದ ಸೂಕ್ತ ಪರಿಹಾರ ಕೊಡಬೇಕು, ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ಆಗಬೇಕಂತ ಒತ್ತಾಯಿಸಿದರು. ಹಾಗೆಯೇ ಪೊಲೀಸರ ನಿರ್ಲಕ್ಷ್ಯತೆಯಿಂದ ಕೆಆರ್ಪೇಟೆಯ ಕತ್ತರಘಟ್ಟ ಗ್ರಾಮದಲ್ಲಿ ದಲಿತ ಯುವ ರೈತ ಜಯಕುಮಾರ್ ಎಂಬಾತ ಸಾವನ್ನಪ್ಪಿದ್ದಾನೆ. ಜಯಕುಮಾರ್ ಎಂಬಾತನ ಮೇಲೆ ಸವರ್ಣೀಯ ವ್ಯಕ್ತಿ ಅನಿಲ್ ಕುಮಾರ್ ಎಂಬಾತ ದಬ್ಬಾಳಿಕೆ ದೌರ್ಜನ್ಯ ನಡೆಸಿ ಉರಿಯುತ್ತಿದ್ದ ಹುಲ್ಲಿನ ಮೇದಕ್ಕೆ ಜಯಕುಮಾರ್ ಅವರನ್ನು ತಳ್ಳಿ ಜೀವಂತ ದಹನ ಹತ್ಯೆ ಮಾಡಿದ್ದಾನೆ ಅಂತ ದೂರಿದರು. ಈ ಘಟನೆಗೂ ಮುನ್ನ ಜಯಕುಮಾರ್ ಮೇಲೆ ಅನಿಲ್ ಕುಮಾರ್ ನಿನ್ನನ್ನು ಪೆಟ್ರೋಲ್ ಹಾಕಿ ಸುಡುತ್ತೇನೆ ಅಂತ ಬೆದರಿಕೆ ಹಾಕಿದ್ರು. ಇದನ್ನು ಪೊಲೀಸ್ ಠಾಣೆಗೆ ದೂರು ನೀಡಿದ್ದರೂ ಪೊಲೀಸರು ಕ್ರಮ ಕೈಗೊಳ್ಳದೆ ನಿರ್ಲಕ್ಷ್ಯ ವಹಿಸಿದ್ದರಿಂದ ಜಯಕುಮಾರ್ ಜೀವಂತ ದಹನವಾಗಿದ್ದಾನೆ ಅಂತ ದೂರಿದರು. ಈ ಎರಡು ಘಟನೆಗಳಿಗೂ ಪೊಲೀಸರು ನೇರ ಹೊಣೆಯಾಗಿದ್ದಾರೆ. ಹಾಗಾಗಿ ಸರ್ಕಾರ ಮಧ್ಯಪ್ರವೇಶಿಸಿ ಮಗು ಕಳೆದುಕೊಂಡ ಗೊರವನಹಳ್ಳಿ ಗ್ರಾಮದ ಮಹೇಶ್ ಕುಟುಂಬಕ್ಕೆ ನ್ಯಾಯ ದೊರಕಿಸಿಕೊಡಬೇಕು. ಕತ್ತರಘಟ್ಟ ಗ್ರಾಮದಲ್ಲಿ ನಡೆದ ಕೃತ್ಯದ ತಪ್ಪಿತಸ್ಥರನ್ನು ಬಂಧಿಸಿ ಕಠಿಣ ಶಿಕ್ಷೆ ನೀಡಬೇಕೆಂದು ಒತ್ತಾಯಿಸಿದರು. ಪ್ರತಿಭಟನಾಕಾರರು ತಮಟೆ ಚಳವಳಿ ನಡೆಸುವ ಮೂಲಕ ಭಾರತೀನಗರದ ಅಲಗೂರು ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟಿಸಿದರು. ಇದರಿಂದ ಕೆಲವು ತಾಸು ಟ್ರಾಫಿಕ್ ಜಾಮ್ ಉಂಟಾಗಿ ಸುಗಮ ಸಂಚಾರಕ್ಕೆ ಅಡ್ಡಿ ಉಂಟಾಯಿತು. ಪೊಲೀಸರು ಮಧ್ಯಪ್ರವೇಶಿಸಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಟ್ಟರು. ಪ್ರತಿಭಟನೆಯಲ್ಲಿ ಜೆಡಿಎಸ್ ಮುಖಂಡರಾದ ಆಗಲಲ್ಲಿ ಚಿಕ್ಕತಮ್ಮೇಗೌಡ ಹಾಗೂ ದೊಡ್ಡರಸಿನಕೆರೆ ಲತಾ ಮಾತನಾಡಿ ಕೃತ್ಯವನ್ನು ಖಂಡಿಸಿದರು. ನೇತೃತ್ವವನ್ನು ಬೋರೇಗೌಡ, ಅಣ್ಣೂರು ಮಹೇಂದ್ರ, ಕರಡಕರೆ ಯೋಗೇಶ್, ಹನುಮೇಶ್, ಶೇಕೆರೆ ಮೂರ್ತಿ, ಗುಡಿಗೆರೆ ಬಸವರಾಜು, ಶೋಭಾ ಭಾರತೇಶ್ ಸೇರಿದಂತೆ ಅನೇಕರು ವಹಿಸಿದ್ದರು. ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಕಾಂಗ್ರೆಸ್ ವಿಭಾಗದ ವತಿಯಿಂದ ಕಾಂಗ್ರೆಸ್ ಜಿಲ್ಲಾ ಕಾರ್ಯಕಾರಿ ಸಮಿತಿ ಸಭೆ ಹಾಗೂ ಕಾರ್ಮಿಕರ ದಿನಾಚರಣೆ ಪ್ರಯುಕ್ತ ಕಾರ್ಮಿಕರ ಪ್ರಶಸ್ತಿ, ಕಾರ್ಮಿಕ ಕಾರ್ಡ್ ವಿತರಣೆ ಹಾಗೂ ನೋಂದಣಿ ಕಾರ್ಯಕ್ರಮವನ್ನು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ರೈತ ಸಭಾಂಗಣದಲ್ಲಿ ಹಮ್ಮಿಕೊಂಡಿರುವುದಾಗಿ ಕಾಂಗ್ರೆಸ್ ಕಾರ್ಮಿಕ ವಿಭಾಗದ ಅಧ್ಯಕ್ಷರಾದ ರಾಮಕೃಷ್ಣ ತಿಳಿಸಿದರು.
ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಕಾಂಗ್ರೆಸ್ ವಿಭಾಗದ ವತಿಯಿಂದ ಕಾಂಗ್ರೆಸ್ ಜಿಲ್ಲಾ ಕಾರ್ಯಕಾರಿಣಿ ಸಭೆ ಮತ್ತು ಕಾರ್ಮಿಕರ ದಿನಾಚರಣೆ ಪ್ರಯುಕ್ತ ಕಾರ್ಮಿಕ ರತ್ನ ಪ್ರಶಸ್ತಿ, ಕಾರ್ಮಿಕ ಕಾರ್ಡ್ ವಿತರಣೆ ಹಾಗೂ ನೋಂದಣಿ ಕಾರ್ಯಕ್ರಮವನ್ನು ಮೇ ಮೂವತ್ತೊಂದರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಮಂಡ್ಯ ನಗರದ ರೈತ ಸಭಾಂಗಣದಲ್ಲಿ ಆಯೋಜಿಸಲಾಗಿದೆ ಎಂದು ಕಾಂಗ್ರೆಸ್ ಕಾರ್ಮಿಕ ವಿಭಾಗದ ಜಿಲ್ಲಾಧ್ಯಕ್ಷ ಕೆಎಂ ರಾಮಕೃಷ್ಣ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಎಲ್ಲಾ ಕಾರ್ಮಿಕರು ಭಾಗವಹಿಸಲಿದ್ದು, ಅಂದು ಸಾವಿರದ ಐನೂರರಿಂದ ಎರಡು ಸಾವಿರ ಕಾರ್ಮಿಕರ ನೋಂದಣಿ ಮಾಡಲಾಗುವುದು ಎಂದರು. ಶಾಸಕ ರವಿಕುಮಾರ ಗೌಡ ಅಧ್ಯಕ್ಷತೆಯ ಕಾರ್ಯಕ್ರಮವನ್ನು ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಉದ್ಘಾಟಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಕಾರ್ಮಿಕ ಸಚಿವ ಸಂತೋಷ್ ಲಾಡ್, ಕೆಪಿಸಿಸಿ ಕಾರ್ಯಾಧ್ಯಕ್ಷ ರಾಜ್ಯಸಭಾ ಸದಸ್ಯ ಜಿಸಿ ಚಂದ್ರಶೇಖರ್, ಕೆಪಿಸಿಸಿ ಕಾರ್ಮಿಕ ವಿಭಾಗದ ರಾಜ್ಯಾಧ್ಯಕ್ಷ ಕೆ ಪುಟ್ಟಸ್ವಾಮಿಗೌಡ ಸೇರಿದಂತೆ ಜಿಲ್ಲೆಯ ಎಲ್ಲಾ ಶಾಸಕರು ಭಾಗವಹಿಸಲಿದ್ದಾರೆ ಎಂದು ಹೇಳಿದರು. ಮೈಶುಗರ್ ಅಧ್ಯಕ್ಷ ಸಿ ಡಿ ಗಂಗಾಧರ್, ವಿಧಾನ ಪರಿಷತ್ ಸದಸ್ಯರಾದ ಮಧು ಜಿ ಮಾದೇಗೌಡ, ದಿನೇಶ್ ಗೂಳಿಗೌಡ ಸೇರಿದಂತೆ ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿರಲಿದ್ದು, ಈ ಹಿಂದೆ ನೋಂದಣಿ ಮಾಡಿಸಿದ್ದ ನಾನ್ನೂರು ಮಂದಿ ಕಾರ್ಮಿಕರಿಗೆ ಕಾರ್ಮಿಕ ಕಾರ್ಡ್ ವಿತರಣೆ ಮಾಡಲಾಗುವುದು ಎಂದು ತಿಳಿಸಿದರು.
ಮೂವತ್ತೊಂದನೇ ತಾರೀಕು ಬರುವ ಶನಿವಾರ, ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರದಂದು ನಮ್ಮ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಕಾರ್ಮಿಕ ವಿಭಾಗದ ವತಿಯಿಂದ ಕಾರ್ಮಿಕ ರತ್ನ ಮತ್ತು ಕಾರ್ಮಿಕ ದಿನಾಚರಣೆ ಹಾಗೂ ಕಾರ್ಮಿಕ ಕಾರ್ಡ್ ವಿತರಣೆ ಜೊತೆಗೆ ನೋಂದಣಿಯನ್ನು ಕೂಡ ಆ ದಿನ ನಾವು ಇಟ್ಕೊಂಡಿದ್ವಿ. ಯಾಕೆಂದರೆ ನಾವು ಇದನ್ನ ಮೇ ಫಸ್ಟು ಮೇ ದಿನಾಚರಣೆ ಅಂತ ಮಾಡ್ತಿದ್ವಿ. ಅದರನುಸಾರವಾಗಿ ನಾವು ಅವತ್ತು ಮಾಡಬೇಕಾಗಿತ್ತು. ಆ ದಿನ ನಮ್ಮ ರಾಜ್ಯ ಸರ್ಕಾರ, ಇವತ್ತೇನು ನಮ್ಮ ಗಣರಾಜ್ಯ ಸರ್ಕಾರ ಇವತ್ತು ಪೌರ ಕಾರ್ಮಿಕರಿಗೆ ಒಂದು ಲಕ್ಷದ ಹನ್ನೊಂದು ಸಾವಿರ ನೂರ ಹನ್ನೊಂದು ಜನಕ್ಕೆ ನಾವು ಅವತ್ತು ಕಾಯಂ ಮಾಡಿದ್ದೀವಿ.
ಗೋಷ್ಠಿಯಲ್ಲಿ ಕೆಪಿಸಿಸಿ ರಾಜ್ಯ ಕಾರ್ಯದರ್ಶಿ ಎಚ್ ಆರ್ ನವೀನ್ ಕುಮಾರ್, ನಗರಾಧ್ಯಕ್ಷ ಶಿವರುದ್ರ, ಉದಯಕುಮಾರ್, ಕೃಷ್ಣ, ನವೀನ್, ಯೋಗೇಶ್, ರಾಘೇಂದ್ರ ಇತರರಿದ್ದರು.
ನಾರಾಯಣ ಹೆಲ್ತ್ ಆಸ್ಪತ್ರೆ ಹಾಗೂ ಭಗವಾನ್ ಬುದ್ಧ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಂಸ್ಥೆಯ ವತಿಯಿಂದ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಮೇ ಮೂವತ್ತೊಂದರಂದು ಬೆಳಗ್ಗೆ ಮಳವಳ್ಳಿಯ ಭಗವಾನ್ ಬುದ್ಧ ಶಿಕ್ಷಣ ಮಹಾವಿದ್ಯಾಲಯದ ಕಟ್ಟಡದಲ್ಲಿ ಹಮ್ಮಿಕೊಂಡಿರುವುದಾಗಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಯಮದೂರ್ ಸಿದ್ದರಾಜು ತಿಳಿಸಿದರು.
ನಾರಾಯಣ ಹೆಲ್ತ್ ಆಸ್ಪತ್ರೆ ಹಾಗೂ ಭಗವಾನ್ ಬುದ್ಧ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಂಸ್ಥೆಯ ಸಹಯೋಗದೊಂದಿಗೆ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಮೇ ಮೂವತ್ತೊಂದರಂದು ಬೆಳಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ಮೂರರವರೆಗೆ ಮಳವಳ್ಳಿಯ ಭಗವಾನ್ ಬುದ್ಧ ಶಿಕ್ಷಣ ಮಹಾವಿದ್ಯಾಲಯದ ನೂತನ ಕಟ್ಟಡದಲ್ಲಿ ಆಯೋಜಿಸಲಾಗಿದೆ ಎಂದು ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ಯಮದೂರು ಸಿದ್ದರಾಜು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ನಾರಾಯಣ ಹೆಲ್ತ್ ಆಸ್ಪತ್ರೆಯ ನುರಿತ ವೈದ್ಯರು ಸೇರಿದಂತೆ ನಲವತ್ತಕ್ಕೂ ಹೆಚ್ಚು ವೈದ್ಯ ಸಿಬ್ಬಂದಿಗಳು ಭಾಗವಹಿಸಲಿದ್ದಾರೆ ಎಂದರು.
ಆರೋಗ್ಯ ತಪಾಸಣಾ ಶಿಬಿರವನ್ನು ಮಾಜಿ ಉಪಮುಖ್ಯಮಂತ್ರಿ ಡಾಕ್ಟರ್ ಸಿಎನ್ ಅಶ್ವತ್ಥನಾರಾಯಣ ಉದ್ಘಾಟಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ಎನ್ಎಸ್ ಇಂದ್ರೇಶ್, ಕಾರ್ಯಕಾರಿಣಿ ಸದಸ್ಯ ಡಾಕ್ಟರ್ ಸಿದ್ದರಾಮಯ್ಯ ಭಾಗವಹಿಸಲಿದ್ದಾರೆ ಎಂದು ಹೇಳಿದರು. ಶಿಬಿರದಲ್ಲಿ ಹೃದಯ, ಮಕ್ಕಳ ತಜ್ಞರು, ಕ್ಯಾನ್ಸರ್ ಹಾಗೂ ಮಹಿಳಾ ರೋಗ ಸಂಬಂಧಿತ ತಜ್ಞರು ಭಾಗವಹಿಸಲಿದ್ದು, ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ಸದುಪಯೋಗಪಡಿಸಿಕೊಳ್ಳುವಂತೆ ಮನವಿ ಮಾಡಿದರು.
ಸಾರ್ವಜನಿಕರಲ್ಲಿ ಏನು ಮನವಿ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾರಾಯಣ ಹೆಲ್ತ್ ಆಸ್ಪತ್ರೆ ಮೈಸೂರು ಮತ್ತು ನಮ್ಮ ಸಾಮಾಜಿಕ ಭಗವಾನ್ ಬುದ್ಧ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಂಸ್ಥೆಯ ಸಹಯೋಗದಲ್ಲಿ ಇದೊಂದು ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ನಾಳಿದ್ದು ಅಂದರೆ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಭಗವಾನ್ ಬುದ್ಧ ಶಿಕ್ಷಣ ಮಹಾವಿದ್ಯಾಲಯದ ನೂತನ ಕಟ್ಟಡದಲ್ಲಿ ನಾವು ಏರ್ಪಡಿಸಿದ್ದೇವೆ. ಈ ಒಂದು ಮೆಗಾ ಹೆಲ್ತ್ ಕ್ಯಾಂಪು ಇಡೀ ಮಳವಳ್ಳಿಯಲ್ಲೇ ಇದೊಂದು ದೊಡ್ಡ ಬೃಹತ್ ಶಿಬಿರ ಅಂತೇಳಿ ನಾನು ಭಾವಿಸಿದ್ದೇನೆ. ಯಾಕೆ ಅಂತ ಹೇಳಿದ್ರೆ, ಈ ನಾರಾಯಣ ಹೆಲ್ತ್ ಆಸ್ಪತ್ರೆಯಿಂದ ಬರ್ತಾ ಇರ್ತಕ್ಕಂಥ ಎಲ್ಲ ಇಲಾಖೆಯ ಡಾಕ್ಟರ್ಸು ಆಗಮಿಸ್ತಾ ಇದ್ದಾರೆ. ಅವರ ಟೆಕ್ನಿಷಿಯನ್ಸು, ನರ್ಸ್ಗಳು ಎಲ್ಲರೂ ಸೇರಿ ಸುಮಾರು ನಲವತ್ತು ಜನ ಅಲ್ಲಿಂದ ಬರ್ತಾ ಇದ್ದಾರೆ. ಎಲ್ಲರೂ ಕೂಡ ಬಂದು ಅವತ್ತು ಈ ಒಂದು ಆರೋಗ್ಯ ಶಿಬಿರದಲ್ಲಿ ಪಾಲ್ಗೊಂಡು ಅವರ ಆರೋಗ್ಯವನ್ನು ಸುಧಾರಿಸ್ಕೊಳ್ಬೇಕು ಅಂತ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಗೋಷ್ಠಿಯಲ್ಲಿ ನಾಗಾರ್ಜುನ, ಕೆಸಿ ಸೌಮ್ಯ, ಸುಂದರ್, ಬಸವರಾಜು ಇದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಪರಭಾಷಾ ನಟಿ ತಮನ್ನಾ ಭಾಟಿಯಾ ನೇಮಕಕ್ಕೆ ಖಂಡನೆ, ಖ್ಯಾತ ನಟ ಕಮಲ್ ಹಾಸನ್ ಕ್ಷಮೆಯಾಚನೆಗೆ ಒತ್ತಾಯ. ಮಂಡ್ಯದಲ್ಲಿ ಕದಂಬ ಸೇನೆ ವತಿಯಿಂದ ಪ್ರತಿಭಟನೆ. ವಕೀಲರು ಮತ್ತು ಪೊಲೀಸರಿಗೆ ಉಪನ್ಯಾಸ ಕಾರ್ಯಕ್ರಮ, ನ್ಯಾಯಾಧೀಶರು ಸಾರ್ವಜನಿಕರಲ್ಲಿ ಅರಿವು ಮೂಡಿಸಿ ಉಪ ಲೋಕಾಯುಕ್ತ ಬಿ ವೀರಪ್ಪ ಕಳಕಳಿ. ಗೊರವನಹಳ್ಳಿ ಗ್ರಾಮಕ್ಕೆ ಮಾಜಿ ಸಂಸದೆ ಸುಮಲತಾ ಅಂಬರೀಶ್ ಭೇಟಿ, ಟ್ರಾಫಿಕ್ ಪೊಲೀಸರ ಕ್ರಮಕ್ಕೆ ಅಸಮಾಧಾನ, ಮಂಡ್ಯ ಪ್ರವಾಸ ಇನ್ನೂ ನಿರ್ಧರಿಸಿಲ್ಲ ಅಂತ ಹೇಳಿಕೆ. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯ, ಪಾಂಡವಪುರದಲ್ಲಿ ಪುರಸಭೆ ಸಿಬ್ಬಂದಿಗಳಿಂದ ಪ್ರತಿಭಟನೆ, ನ್ಯಾಯ ಸಿಗುವವರೆಗೆ ಹೋರಾಟದ ಎಚ್ಚರಿಕೆ. ಇದಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ಇದು ನಮ್ಮ Swarna Tv, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.